ಶಿಡ್ಲಘಟ್ಟ ಕ್ಷೇತ್ರದ ಕಾಂಗ್ರೆಸ್ನಿಂದ ಪರಾಜಿತ ಆಗಿರುವಂತಹ ಅಭ್ಯರ್ಥಿ ರಾಜೀವ್ ರಾಜೀವ್ ಗೌಡ ಅವ್ರ ಬಗ್ಗೆ ಮಾತಾಡೋದಕ್ಕೆ ನಮಗೆ ಅವಮಾನ ಆಗ್ತದೆ. ಯಾಕೆ ಅಂತಂದರೆ ಅವ್ರು ಮಾತಾಡಿರುವಂಥ ಪದಬಳಕೆ ಇದೆಯಲ್ಲ, ಆ ಪದಬಳಕೆ ಅದು ಅವ್ರ ಬಾಯಿಂದ ಬಂತ ಹೇಗೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕೆಂದರೆ ಒಬ್ಬ ಕಾಂಗ್ರೆಸ್ ಇಲ್ಲಿ ಬಿ ಫಾರ್ಮ್ ತಗೊಂಡು ಬಂದು ನಿಂತು ಇಲ್ಲಿ ಚುನಾವಣೆಗೆ ನಿಂತ್ಕೊಂಡು ಮೂವತ್ತಾರು ಸಾವಿರ ಓಟ್ ತಗೊಂಡಿರುವಂತಹ ವ್ಯಕ್ತಿ ಒಬ್ಬ ನಗರಸಭೆಯ ಪೌರಾಯುಕ್ತರ ಮೇಲೆ ಮಾತಾಡಿರುವಂಥ, ಒಬ್ಬ ಹೆಣ್ಮಗಳ ಮೇಲೆ ಮಾತಾಡಿರುವಂಥ ಒಂದು ಪದಬಳಕೆ ಇದೆಯಲ್ಲ, ಅದು ಸರಿನಾ ಇಲ್ವಾ ಅಂತ ಹೇಳ್ಬಿಟ್ಟು ಅವ್ರು ಕಾಂಗ್ರೆಸ್ನವರ ಹೈಕಮಾಂಡ್ ಗೊತ್ತಾಗಬೇಕು. ಯಾಕೆಂದರೆ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷರಾಗಿದ್ದಾರೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾರೆ, ಕೆ ಎಚ್ ಮುನಿಯಪ್ಪನವರು ಇದೇ ಶಿಡ್ಲಘಟ್ಟ ತಾಲೂಕವರಾಗಿ ದೇವನಹಳ್ಳಿಯಲ್ಲಿ ಗೆದ್ದು ಮಿನಿಸ್ಟರ್ ಆಗಿರುವಂಥವ್ರು ಅವ್ರ ಬಗ್ಗೆ ಬ್ಯಾಟಿಂಗ್ ಮಾಡ್ತಾರೆ ಅಂತಂದರೆ ನಿಜವಾಗ್ಲೂ ಇವ್ರಿಗೇನಾದರೂ ನೈತಿಕತೆ ಇದೆಯಾ ಇಲ್ವಾ ಅನ್ನೋ ಮಟ್ಟಕ್ಕೆ ನಾವು ಯೋಚನೆ ಮಾಡಬೇಕು. ಅವ್ರು ಮಾತಾಡಿರುವಂಥ ಪದಬಳಕೆ ಅವರು ಕೇಳಿದಾರಂತೆ. ನಾನು ಯಾವುದೋ ಒಂದು ಮೀಡಿಯಾದಲ್ಲಿ ನೋಡಿದೆ, ನಾನು ಕೆ ಎಚ್ ಮುನಿಯಪ್ಪ ಸಾಹೇಬರು ಮಾತಾಡಿರೋದು ನಾನು ನೋಡಿದೆ. ಆದರೆ ಅವ್ರು ಮಾತಾಡಿರೋಂಥ ಮಾ ಇವ್ರು ಮಾತಾಡಿರೋಂಥ ಮಾತಿಗೆ ಅವರು ಅದಕ್ಕೆ ಸಪೋರ್ಟ್ ಮಾಡ್ತಾರಲ್ಲ, ಅವ್ರ ಘನತೆಗೆ ತಕ್ಕಂಥ ವಿಚಾರ ಅಲ್ಲ. ಏನು ಅವ್ರು ಮಾಡಿರುವಂಥ ಒಬ್ಬ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲಿ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ರವಿಕುಮಾರ್ ಅವರು ಈ ತಾಲೂಕಿನ ಪ್ರಥಮ ಪ್ರಜೆ ಅವರು. ಅಂತ ಅವ್ರ ಬಗ್ಗೆ ಅವ್ರು ಆ ಥರ ಮಾತಾಡ್ತಾರೆ ಅಂತಂದರೆ ಇನ್ನು ಸಾಮಾನ್ಯ ಜನರ ಬಗ್ಗೆ ಅವರು ಯಾವ ಥರ ನಡ್ಕೊಳ್ತಾರೆ ಅನ್ನೋ ಒಂದು ಸಾರ್ವಜನಿಕರೇ ಅರ್ಥ ಮಾಡ್ಕೋಬೇಕದು. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಅವ್ರಿಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಖಂಡಿತವಾಗ್ಲೂ ಈ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಕಾಲಿಡಬಾರ್ದು ಅವರು. ಅದೆಲ್ಲ ಬಿಟ್ಟಿದ್ರೆ ಬರ್ತಾರೆ, ಅದನ್ನು ನಮ್ಮ ಜನ ತಿರಸ್ಕಾರ ಮಾಡೋದಂತೂ ಕರ್ತ ಖಂಡಿತವಾಗಿ ಮಾಡ್ತಾರೆ. ಅದು
ಸರ್, ಐದು ದಿನಗಳಾಗ್ತಾ ಬಂದಿದೆ. ಸೊ ಇದುವರೆಗೂ ಇನ್ನೂ ಪೊಲೀಸರು ಬಂಧಿಸುವಲ್ಲಿ ವಿಫಲರಾಗ್ತಿದ್ದಾರೆ.
ಪೊಲೀಸ್ ಅವರು ಬಂಧಿಸೋದ್ರಲ್ಲಿ ವ್ಯವಸ್ಥೆ ಇತ್ತು. ಯಾಕೆ ಅಂತಂದರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಉಸ್ತುವಾರಿ ಸಚಿವರು ಕಂಪ್ಲೇಂಟ್ ಕೊಟ್ಟರೆ ನಾನು ಗ್ಯಾರಂಟಿ ಅವ್ರನ್ನ ಬಂಧಿಸುವಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ಡಿ ಸಿ ಹತ್ರ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದರು. ಅವ್ರಿಗೆ ನಮ್ಮ ಶ ಇವರು ಸಚಿವರಿಗೆ ಯಾವ ಒತ್ತಡಗಳು ಬಂದಿದೆ ಏನೋ ಗೊತ್ತಿಲ್ಲ. ಮತ್ತು ಅವತ್ತು ಮಾತಾಡೋದು ಬಿಟ್ಟರೆ ಮತ್ತೆ ಅದ್ರ ಬಗ್ಗೆ ಇವಾಗ ಮಾತಾಡ್ತಾ ಇಲ್ಲ. ಯಾಕೆಂದರೆ ಅವ್ರಿಗೂ ಕೈ ಕಟ್ಟಾಕ್ದಂಗಿದ್ದಾರೆ. ಅವರು ಏನಾದರೂ ಮ ಕೊಟ್ಟಿರೋ ಮಾತು ಪ್ರಕಾರ ಅವ್ರೇನಾದರೂ ನಡ್ಕೊಂಡ್ರೆ ಅವ್ರು ಬಂಧಿಸುವಂಥ ವ್ಯವಸ್ಥೆ ಇರುತ್ತೆ. ಯಾಕೆಂದರೆ ಅವ್ರು ಉಸ್ತುವಾರಿ ಸಚಿವರು, ಅವ್ರ ಮಾತಿಗೆ ಯಾವುದೇ ಕಾರಣಕ್ಕೂ ಯಾರೂ ಹೇಳೋಕ್ಕೆ ಇದಾಗಲ್ಲ. ಅಧಿಕಾರಿಗಳೆಲ್ಲ ಕೇಳ್ತಾರೆ ಅವ್ರ ಮಾತು. ಅಧಿಕಾರಿಗಳ ಬಗ್ಗೆ ಈ ಥರ ಮಾತಾಡ್ತಾರೆ, ನಾಳೆ ಅವ್ರ ಬಗ್ಗೆನೂ ಮಾತಾಡಿದ್ದಾರೆ. ಯಾರು ರಾಜೀವ್ ಗೌಡ ಅವರು ಸಚಿವರ ಬಗ್ಗೆನೂ ಮಾತಾಡಿದ್ದಾರೆ ಅಲ್ವಾ? ಇನ್ನು ಯಾರನ್ನ ಬಿಡ್ತಾರೆ ಅವರು? ಯಾಕೆ ಬಂಧಿಸಬಾರ್ದು ಅವ್ರನ್ನ? ಇದಕ್ಕೆಲ್ಲ ಕೃಪಾ ಕಟಾಕ್ಷ ಬಂದು ಡಿ ಕೆ ಶಿವಕುಮಾರ್ ಅವರು, ಕೆ ಎಚ್ ಮುನಿಯಪ್ಪ ಅವರು, ಇವರಿಬ್ಬರು ಅವ್ರಿಗೆ ಇದು ಮಾಡ್ತಾ ಇರೋದು. ಅವರ ಒಂದು ಇದರಿಂದ ಅವ್ರನ್ನ ಬಂದ್ಸಕ್ಕೆ ಆಗ್ತಾ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಇವತ್ತೇನು ನಮ್ಮ ನಾಯಕರು, ನಮ್ಮ ಶಾಸಕರಾದಂತಹ ನಮ್ಮ ರವಿಕುಮಾರ್ ಅಣ್ಣವ್ರು ಏನು ಇವತ್ತು ಪೂರ್ವಭಾವಿ ಸಭೆ ಕರೆದಿದ್ರು, ಎಲ್ಲರೂ ಬಂದಿದ್ವಿ, ಮಾತಾಡಿದ್ದೀವಿ. ಮಾತಾಡಿದ ಮೇಲೆ ಅವ್ರು ಯಾಕೆ ಅಂತಂದರೆ ನಾವೆಲ್ಲ ಅವ್ರ ಮೇಲೇ ಹೇಳಿದ್ವಿ, ನಮ್ಮ ಶಾಸಕರು ಏನು ತೀರ್ಮಾನ ತಗೊಳ್ಳೋದು ಆ ತೀರ್ಮಾನಕ್ಕೆ ನಾವು ಭದ್ರಾಗಿರ್ತೀವಿ ಅಂತ ಹೇಳ್ಬಿಟ್ಟು. ಶಾಸಕರು ಇಲ್ಲ ನನ್ನ ಮೇಲೆ ಇಡಬೇಡ್ರಿ, ನೀವು ನೀವು ಏನಾದ್ರು ಕ್ಯಾಂಡಿಡೇಟ್ ಇಲ್ಲಿದ್ದೀರಿ ನೀವೇ ಮಾತಾಡಿಕೊಂಡು ನೀವೇ ಒಂದು ನಿರ್ಧಾರಕ್ಕೆ ಬನ್ನಿ ಅಂತ ಹೇಳ್ಬಿಟ್ಟು ನಮಗೆ ಕಾಶನ್ ಕೊಟ್ಟಿದ್ದಾರೆ. ಅದ್ರ ಬ ಪ್ರಕಾರ ನಾವು ಕೂತ್ಕೊಂಡು ಮಾತಾಡಿದ್ದೀವಿ. ನಾವು ಶಿಡ್ಲಘಟ್ಟ ಕ್ಷೇತ್ರಕ್ಕೆ ನಾನು ಮತ್ತು ಬಂಕುಮುನಿಯಪ್ಪಣ್ಣ ಇಬ್ಬರೂ ಇದ್ವಿ. ಬಂಕುಮುನಿಯಪ್ಪಣ್ಣ ಅವರು ಕೇಳಿದ್ರು, ನೋಡಿ ರಘುನಾಥ್ ರೆಡ್ಡಿ ಅವರೇ, ಮುಂದಿನ ದಿನಗಳಲ್ಲಿ ನಿಮಗೂ ಒಳ್ಳೇದಾಗ್ತದೆ, ನನಗೆ ವಯಸ್ಸಾಗ್ತಾ ಬರ್ತಾಯಿದೆ, ಲಾಸ್ಟ್ ಟೈಮ್ ಸೋತಿದ್ದೀನಿ, ಈ ಸಲ ಏನಾದರೂ ಮಾಡಿ ನನಗೆ ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ ನಾವು ದೊಡ್ಡ ಮನಸ್ಸಿನಿಂದ ಅವ್ರನ್ನ ಇದು ಮಾಡಿ ಖಂಡಿತವಾಗ್ಲೂ ಆಯ್ತಣ್ಣ ನೀವೇ ಇರ್ರಿ, ತೊಂದರೆ ಇಲ್ಲ, ನಮಗಿನ್ನೂ ವಯಸ್ಸಿದೆ, ಬೇಕು ಅಂದರೆ ನಾವು ಮುಂದಿನ ದಿನಗಳಲ್ಲಿ ಏನಾದರೂ ಆಗುವಂಥ ಒಂದು ವ್ಯವಸ್ಥೆ ಇದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಅವ್ರು ಬಿಟ್ಕೊಟ್ಟಿದ್ದೀವಿ. ಗ್ಯಾರಂಟಿ ಗೆದ್ಕೊಂಡು ಬರ್ತೀವಿ, ಅದಂತೂ ಸತ್ಯ.